ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಬೇಸಿಗೆಗಾಲ ಶುರುವಾಗೈತಿ, ಎಲ್ಲಾರು ಶಾಂಡ್ಗಿ ಹಪ್ಪಳ ಎಲ್ಲ ಮಾಡ್ಕೊಳತಿರ್ಬೇಕು. ನಾನು ಇವತ್ತ ಆಲೂಗಡ್ಡೆ ಚಿಪ್ಸ್ ಮಾಡಿ ತೋರ್ಸಾದೇನಿ. ಇದನ್ನ ಒಮ್ಮೆ ಮಾಡಿ ಇಟ್ಕೊಂಡ್ರ ವರಸ್ತನ ನಮಗ್ ಯಾವಾಗ ಬೇಕಾಗ ಫ್ರೈ ಮಾಡ್ಕೊಂಡ್ ತಿನ್ಬೋದು. ಯಾವ ತರ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಆಲೂಗಡ್ಡೆ ಚಿಪ್ಸ್ ಮಾಡಾಕ ಆಲೂಗಡ್ಡೆ ಬೇಕು ನಮಗ್ ಮೊದಲ. ಇದನ್ನ ನಾನು ಮೇಲ್ಗಡೆ ಸಿಪ್ಪೆ ತಕೋತೇನು. ಆಲೂಗಡ್ಡೆ ನೀವ ಒಂದ್ ಸ್ವಲ್ಪ ದೊಡ್ಡದಿದ್ದ ತಗೊಂಡ್ ಮಾಡ್ಕೋರಿ, chips ದೊಡ್ಡ ದೊಡ್ಡ ಬರ್ತಾವು. ಇದನ್ನ ಸಿಪ್ಪೆ ತಕೊಂಡೆ ನಾನು. ತಕೊಂಡ ನೀರಾಗ ಹಾಕಿ ಇಟ್ಕೋಬೇಕು ನಾವ್ ಇದನ್ನ. ಕಡಿಕ್ ಇಟ್ಕೊಂಡ್ರ ಕರಗ್ ಆಗ್ತಾವ ಆಲೂಗಡ್ಡೆ. ಎಲ್ಲಾ ಆಲೂಗಡ್ಡೆದ ಸಿಪ್ಪೆ ತಕೊಂಡೆ ನಾನ. ಇವತ್ನ ಇನ್ನೊಮ್ಮೆ ನೀರಾಗ ತೊಳ್ಕೊತೇನ ನಾನ. chips ಮಾಡ್ಕೊಳಕ ನಮ್ಗ ಈ ತರ ಮನಿ ಬೇಕು. ಇವೆಲ್ಲಾರು ಮನ್ಯಾಗ ಇರ್ತಾವು, ಇದ್ರಲ್ಲೇನೆ ಮಾಡ್ಕೋಬೇಕು. ಚಾಕುಲೆ ಅದು ಕಟ್ ಮಾಡ್ರ ಅದ್ ಸರಿ ಬರುದಿಲ್ಲ chips. ಈಗ ನಾನು chips ಮಾಡ್ಕೋತೇನು. ನಾ ಕೆಳಗಡೆ ನೀರ್ ಇಟ್ಕೊಂಡ ಅದ್ರಾಗನ chips ಇದನ್ ಮಾಡದೇನು. ಇದನ್ನ ನೀರಾಗ ಮಾಡ್ಕೊಂಡ್ರ ಚಲೋ, ಇಲ್ಲಂದ್ರ ಕಡಿಕ್ ಮಾಡ್ಕೊಂಡ್ರ ಅವ ಬ್ಲ್ಯಾಕ್ ಆಗ್ತಾವು. ನೋಡ್ಬೋದ್ ನೀವ ಎಷ್ಟ್ ಚಲೋದಂಗ್ ಬರದವು. ನಿಮಗ ಡೈರೆಕ್ಟ್ ನೀರಾಗ ತುರ್ಕೊಳಕ್ ಬರ್ಲಿಲ್ಲ ಅಂದ್ರ ನೀವ್ ಹಿಂಗ ಕಡಿಕ್ ಮಾಡ್ಕೊಂಡ ಅಂತ ಆಮ್ಯಾಗ ನೀರಾಗ ಹಾಕೋಬಹುದು. ಇವತ್ತನ್ ಮಾಡ್ಕೊಂಡುದು ಮಾಡ್ಕೂತ್ಕಲ್ಲೇ ನಾವ ನೀರಾಗ ಹಾಕೋಬೇಕು. ನಾ ಎಲ್ಲಾ ಆಲೂಗಡ್ಡೆ chips ರೆಡಿ ಮಾಡ್ಕೊಂಡೇನು. ನೀವು ನೋಡ್ಬೋದು ಎಷ್ಟ್ ಚಂದ ತೆಳುವಾಗಿ ಬಂದಾವತಲ್ಲಿ. ಇವತ್ತನ್ನ ನಾವ ಒಂದ್ ನಾಲ್ಕ್ ಮೂರಿಂದ ನಾಲ್ಕ್ ಸಲ ತೊಳ್ಕೊಬೇಕು. ಈಗ ಈ ನೀರ್ನ್ಯಾಗ ತಗದ ಬ್ಯಾರೆ ನೀರ್ನ್ಯಾಗ ಹಾಕೋತೇನ ನಾನ. ನೀವ್ ಇವತ್ತನ್ನ ಎಷ್ಟ್ ಸಲ ತೊಳ್ಕೊತಿರಲ್ಲ ಅಷ್ಟ್ ಸಲ chips ಬೆಳ್ಳಗಾಗಿ ಬರ್ತಾವು. ಇವತ್ತನ್ನ ನಾನು ನಾಲ್ಕ್ ಸಲ ತೊಳ್ಕೊಂಡೇನು. ನೀರ್ ಹಿಂಗ್ ಕ್ಲೀನ್ ಬರುತನ ನೀವು ತೊಳ್ಕೊಬೇಕು. chips ಕುದಿಸ್ಕೋಬೇಕೀಗ. ಇಲ್ಲಿ ಮೊದಲ್ ನಾನ ನೀರ್ ಕಾಯಕ್ ಇಟ್ಟಿದ್ದೇನು. ಇದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕೋತೇನು. ಉಪ್ಪು ಬಾಳ್ ಹಾಕೋಬ್ಯಾಡ್ರಿ. ಇಲ್ಲಿ ನಾನು ಒಂದ್ ಸ್ವಲ್ಪ ಇದ್ ಪಟಕ ಅಂತ ಇರ್ತೈತ್ಲ, ಅದನ್ನ ಇಷ್ಟ ಒಂದ್ ಸ್ವಲ್ಪ ಹಾಕೊಳದೇನು. ಇದನ್ನ ಹಾಕೊಂಡ್ರ chips ಇನ್ನೊಂದ್ ಸ್ವಲ್ಪ ವೈಟ್ ಹೆಚ್ಚ ಬರ್ತಾವು. ಇತ್ತಂದ್ರ ಹಾಕೋರಿ, ಇಲ್ಲಂದ್ರ ಹಂಗನು ಮತ್ತೊಂದ್ ಎರಡ್ ಸಲ ತೊಳ್ಕೊಂಡ್ರ ಚಲೋನ ಆಗ್ತಾವು.
ಈಗ ಇವತ್ತಿನ chips ಇದ್ರಾಗ ಹಾಕ್ತೇನೆ ನಾನ ನೀರ್ನ್ಯಾಗ. ಇವತ್ತನ್ ಬಾಳ್ ಜಾಸ್ತಿ ಕುದಿಸ್ಕೊಳಕ್ ಹೋಗ್ಬ್ಯಾಡ್ರಿ. ಇವೀಗ ಕುದ್ದಾವು. ಕುದ್ ಕುದ್ದ ಬಳಕ ಇವತ್ತನ್ ನೀವ್ ಹಿಂಗ್ ಮಾಡಿದ್ರ ಇದ ಕಟ್ ಆಗ್ಬಾರ್ದ, ಅಷ್ಟ ಕುದಿಸ್ಕೋಬೇಕು. ಈಗ ಇವತ್ತನ್ನ ತಕ್ಕೋತೇನ್ ನಾನ. ಇವತ್ತನ್ನ ತಕ್ಕೋಬೇಕಾದ್ರ ನೀರ್ ಬಸುವಂತದ ಒಂದ್ ಚಾನ್ಗಿ ಇಲ್ಲಂದ್ರ ಈ ತರ ಬುಟ್ಟಿ ಅದು ಇತ್ತಂದ್ರ ಈ ತರ ತಕ್ಕೋಬಹುದು. ಈ ತರ ಹಾಕಿಡೋದ್ರಿಂದ ನೀರೆಲ್ಲ ಬಸಿತಾವ್ ತೆಳಗ. ಎಲ್ಲಾ ನಾನ ಬುಟ್ಟ್ಯಾಗ ತಕ್ಕೊಂದೇನು. ಇವತ್ನೀಗ ಹೊರಗ್ ನಾವು ಬಿಸಿಲಿಗೆ ಒಣ ಹಾಕೋಬೇಕು. ಒಣ ಹಾಕಾಕ ನಾ ಇಲ್ಲಿ ಪ್ಲಾಸ್ಟಿಕ್ ಕವರ್ ತಗೊಂಡೇನು. ನೀವು ಬೇಕಂದ್ರ ಬಟ್ಟೆ ಮ್ಯಾಗ ಬಿ ಹಾಕೋಬಹುದು. ಇವತ್ನ ಒಂದೊಂದಾಗಿ ಹಿಂಗ್ ಹಾಕೋಬೇಕು, ಒಂದ್ರ ಮ್ಯಾಗ ಒಂದ್ ಹಾಕೋಕ್ ಹೋಗ್ಬ್ಯಾಡ್ರಿ. ಇವತ್ನೆಲ್ಲಾ ನಾನ ಒಣಗಾಕ್ ಹಾಕಿದೇನು. ಇವ ಎರಡ್ ದಿನ ಒಣಸ್ಕೋಬೇಕು ನಾವು ಬಿಸಿಲಾಗ. ಇವ್ chips ಎರಡ್ ದಿನ ಬಿಸಿಲಾಗ ಒಣಸ್ಕೊಂಡೆ ನಾನ. ಈಗ ಇವು ಫ್ರೈ ಮಾಡ್ಕೊಳಕ ರೆಡಿ ಆಗಿದಾವು. ಫ್ರೈ ಮಾಡಿ ತೋರಿಸ್ತೇನೆ ನಾನ್ ನಿಮಗ. ಎಣ್ಣೆ ಕಾದೈತಿ, ಇವತ್ನೀಗ ಫ್ರೈ ಮಾಡ್ತೇನೆ ನಾನ. ಇವತ್ತನ್ನ ಒಂದ್ ಸ್ವಲ್ಪ ಫ್ರೈ ಮಾಡಿ ತೋರ್ಸದೇನ್ ನಿಮಗ. ಎಷ್ಟ್ ಬೆಳ್ಳಗ ಬಂದಾವಂತ ನೋಡ್ಬೋದು, ಎಷ್ಟ್ ಸಾಫ್ಟ್ ಬಿ ಇದಾವ್ ನೋಡ್ಬೋದು. ಇವತ್ತನ್ನ ನಾವ ಹಾಗೇನು ತಿನ್ಬೋದು, ಇಲ್ಲಂದ್ರ ಇವಕ್ ಒಂದ್ ಸ್ವಲ್ಪ ಉಪ್ಪ ಖಾರ ಹಾಕಿ ಬಿ ಮಾಡ್ಕೋಬಹುದು. ಎಲ್ಲಾಕು ಹಾಕೊಳ್ಳನಿಲ್ಲ, ಒಂದ್ ಸ್ವಲ್ಪ ಮಾಡ್ಕೋತೇನು. ಒಂದ್ ಸ್ವಲ್ಪ ಉಪ್ಪು ಹಾಕ್ತಾನೆ ಇದ್ರ ಮ್ಯಾಗ, ಒಂದ್ ಸ್ವಲ್ಪ ಖಾರ. ನಿಮ್ ಹತ್ರ ಚಾಟ್ ಮಸಾಲೆ ಇತ್ತಂದ್ರ ಒಂದ್ ಸ್ವಲ್ಪ ಮ್ಯಾಗಲ್ಗಡೆ ಚಾಟ್ ಮಸಾಲ ಬಿ ಹಾಕೋರಿ, ಇಲ್ಲಂದ್ರ ಉಪ್ಪ ಖಾರ ಅಷ್ಟ ಹಾಕಿದ್ರ ಬಿ ನಡಿತೈತಿ. ಹಾಕಿ ಕಶಿಂದ ಇವತ್ತನ್ನ ಹಿಂಗ್ ತಿರ್ಸಾಡಿ ಕುಲ್ಲ ಮಕ್ಳು ಕೇಳ್ತಿರ್ತಾರಲ್ಲ, ಆ ಟೈಮ್ನಾಗ ಈ ತರ ಮಾಡಿಕೊಟ್ರ ಚಲೋ ಇರ್ತೈತಿ.
ಈಗ ನಾನು ಮಸಾಲ ಹಾಕಿದೇನೆ ಇದ್ರಾಗೆಲ್ಲ. ಈಗ ಇವ್ ತಿನ್ನಾಕ ರೆಡಿ ಇದಾವು. ನಾ ಮಾಡಿದ ರೆಸಿಪಿ ಚಲೋ ಅನಿಸ್ತಂದ್ರ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮಗ ಇದೇ ತರ ಬೇರೆ ಯಾವ್ದಾದ್ರು ರೆಸಿಪಿ ಬೇಕನ್ನಿಸ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ, ನಾ ಮಾಡಿ ತೋರಿಸ್ತೀನಿ. ನನ್ನ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.